ನಮಸ್ಕಾರ, ನಾನು ಸ್ವಪ್ನ. ಇತ್ತೀಚಿನ ದಿನಗಳಲ್ಲಿ cyber ಅಪರಾಧ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ತಂತ್ರಜ್ಞಾನ ಬೆಳವಣಿಗೆ ಆದಂತೆ ಅದೇ ತಂತ್ರಜ್ಞಾನವನ್ನ ಬಳಸಿ ಖದೀಮರು ಜನರನ್ನ ಹೆದರಿಸಿ ಮರಳು ಮಾಡಿ ಹಣವನ್ನ ದೋಚ್ತಾ ಇದ್ದಾರೆ. ಇನ್ನು ವಿದ್ಯಾವಂತರೇ ಹೆಚ್ಚು ವಂಚಕರ ಜಾಲದಲ್ಲಿ ಸಿಲುಕ್ತಾ ಇರೋದು ವಿಷಾದಕರ ಸಂಗತಿ ಆಗಿದೆ. ಸದ್ಯ ಡಿಜಿಟಲ್ ಅರೆಸ್ಟ್ ಕುರಿತಂತೆ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಒಂದು ವೈರಲ್ ಆಗ್ತಾ ಇದೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ಇನ್ನೂ ನಮ್ಮ eedina YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ಟಾಪಿಕ್ಕಿಗೆ ಬರೋಣ. ಅಂತರ್ಜಾಲ ಜಾಗತಿಕ ವ್ಯಾಪ್ತಿಯಾಗಿದೆ. ಜನರನ್ನ ವಂಚಿಸಿ ಅವರಿಂದ ಹಣವನ್ನ ಲಪ್ಟಾಯಿಸೋದಕ್ಕೆ ವಂಚಕರು ನಾನಾ ರೀತಿಯಲ್ಲಿ ವೇಷಗಳನ್ನ ತೊಡ್ತಾ ಇದ್ದಾರೆ. ಈ ಡಿಜಿಟಲ್ ಅರೆಸ್ಟ್ ಅನ್ನೋದು cyber ಅಪರಾಧ ಪ್ರಕರಣ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಡಿಜಿಟಲ್ ಅರೆಸ್ಟ್ ಅನ್ನೋ ಆನ್ಲೈನ್ ವಂಚನೆ ಪ್ರತಿನಿತ್ಯ ವರದಿ ಆಗ್ತಾ ಇದೆ. ಈ ಆನ್ಲೈನ್ ವಂಚಕರು ತಾವು ಪೊಲೀಸ್ ಅಧಿಕಾರಿಗಳು, ಸಿಬಿಐ ಏಜೆಂಟ್ಗಳು, ತೆರಿಗೆ ಅಧಿಕಾರಿಗಳು ಅನ್ನೋ ಸೋಗಿನಲ್ಲಿ ಕರೆ ಮಾಡಿ ಜನರಿಗೆ ವಂಚನೆ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನರು ಇಂತಹ ಕರೆಗಳಿಗೆ ಭಯಗೊಂಡು ತಕ್ಷಣ ವಂಚಕರು ಹೇಳಿದಷ್ಟು ಹಣವನ್ನ ಪಾವತಿ ಮಾಡ್ತಾ ಇದ್ದಾರೆ. ಒಂದ್ ವೇಳೆ ನಕಲಿ ಪೊಲೀಸರು ಕರೆ ಮಾಡಿದಾಗ ಸ್ವೀಕಾರ ಮಾಡಿದ್ರೆ ಕರೆ ಸ್ವೀಕರಿಸಿದವರನ್ನ ಫೋನ್ ಕಟ್ ಮಾಡೋದಕ್ಕೆ ಬಿಡದಂತೆ ನಕಲಿ ಪೊಲೀಸರು ಎಂಗೇಜ್ ಮಾಡ್ತಾ ಇದ್ದಾರೆ. ನಾನಾ ಅಧಿಕಾರಿಗಳ ಹೆಸರಿನಲ್ಲಿ ಕರೆ ಮಾಡ್ತಾ ಜನರನ್ನ ಭಯದಲ್ಲಿ ಸಿಲುಕಿಸ್ತಾ ಇದ್ದಾರೆ. ಉದಾಹರಣೆಗೆ, ನಿಮ್ಮ ಆಧಾರ್ ಕಾರ್ಡ್ ಮಾನವ ಕಳ್ಳ ಸಾಗಾಣಿಕೆ ಮಾಡೋ ಗ್ಯಾಂಗ್ ನಂಬರ್ ಜೊತೆ ಲಿಂಕ್ ಆಗಿದೆ, ತಕ್ಷಣ ನೀವು ಸಿಬಿಐಗೆ ದೂರನ್ನ ನೀಡಬೇಕು, ಈಗಲೇ ನಿಮ್ಮ ಫೋನ್ ಕರೆಯನ್ನ ಸಿಬಿಐಗೆ ವರ್ಗಾವಣೆ ಮಾಡಲಾಗ್ತಾ ಇದೆ ಅಂತ ಹೇಳಿ ಭಯನ ಹುಟ್ಟಿಸ್ತಾರೆ. ಇನ್ನೊಂದು, ನಿಮ್ಮ ಆಧಾರ್ ಕಾರ್ಡ್ ಮಕ್ಕಳ ಅಪಹರಣ, ಕೊಲೆ, ಅಂಗಾಂಗಗಳ ಮಾರಾಟ ಮಾಡೋ ಗ್ಯಾಂಗ್ ಜೊತೆ ಲಿಂಕ್ ಆಗಿದೆ, ನಿಮ್ಮ ಆಧಾರ್ ಕಾರ್ಡ್ ಮಾಹಿತಿಯಿಂದ ಆರು ಪಾಯಿಂಟ್ ಎಂಟು ದಶಲಕ್ಷ ರೂಪಾಯಿ ಕಾನೂನು ಬಾಹಿರವಾಗಿ ವರ್ಗಾವಣೆ ಆಗಿದೆ, ಇದನ್ನ ನಾವು ಟ್ರ್ಯಾಕ್ ಮಾಡ್ತಾ ಇದ್ದೀವಿ, ನೀವು ವಾಟ್ಸಪ್ ವಿಡಿಯೋ ಕಾಲ್ ಮೂಲಕ ವಿಚಾರಣೆಯನ್ನ ಎದುರಿಸಬೇಕು ಅಂತ ಹೇಳಿ ಜನರನ್ನ ಭಯದಲ್ಲಿ ಸಿಲುಕಿಸ್ತಾರೆ. ಬಳಿಕ ವಾಟ್ಸಪ್ ಕಾಲ್ನಲ್ಲಿಯೇ ವಂಚಕರು ಜನರಿಂದ ಹಣವನ್ನ ಪಡಿತಾರೆ. ಮೈಸೂರು, ಮಂಗಳೂರು, ಉಡುಪಿ, ಬೆಂಗಳೂರು ಸೇರಿದಂತೆ ಕರ್ನಾಟಕದಲ್ಲಿ ಪ್ರತಿನಿತ್ಯ ಇಂತಹ ಘಟನೆಗಳು ವರದಿ ಆಗ್ತಾ ಇದ್ದಾವೆ. ಕೆಲವರು ಹತ್ತಿಪ್ಪತ್ತು ಸಾವಿರ ರೂಪಾಯಿ ಕಳೆದುಕೊಂಡ್ರೆ ಇನ್ ಕೆಲವರು ಲಕ್ಷಾಂತರ ರೂಪಾಯಿಯನ್ನ ಕಳೆದುಕೊಳ್ತಾ ಇದ್ದಾರೆ. ಪೊಲೀಸ್, ಸಿಬಿಐ ಹೆಸರಿನಲ್ಲಿ ಕರೆ ಬಂದಾಗ ಸಾಕಷ್ಟು ಜನರು ಭಯಪಟ್ಟು ಯೋಚನಾ ಶಕ್ತಿಯನ್ನೇ ಕಳೆದುಕೊಳ್ತಾ ಇದ್ದಾರೆ. ಈ ಭಯವನ್ನೇ ಬಂಡವಾಳ ಮಾಡ್ಕೊಂಡಿರೋ ಆನ್ಲೈನ್ ವಂಚಕರು ನಿರಂತರವಾಗಿ ಅಮಾಯಕರಿಂದ ಹಣವನ್ನ ಸುಲಿಗೆ ಮಾಡ್ತಾ ಇದ್ದಾರೆ. ಸಾಕಷ್ಟು ವಿದ್ಯಾವಂತರು ಕೂಡ ಇಂತಹ ಡಿಜಿಟಲ್ ಅರೆಸ್ಟ್ನಿಂದ ಹಣವನ್ನ ಕಳೆದುಕೊಂಡಿದ್ದಾರೆ. ಸಾಮಾನ್ಯ ಜನರನ್ನ ವಂಚಿಸ್ತಾ ಇರೋ ಡಿಜಿಟಲ್ ಅರೆಸ್ಟ್ ಸರ್ಕಾರಗಳಿಗೆ ಸವಾಲಾಗಿ ಪರಿಣಮಿಸಿದೆ. ಮಾಹಿತಿ ತಂತ್ರಜ್ಞಾನದ ಬಗ್ಗೆ ಅರಿವಿಲ್ಲದೆ ಇರೋರು ಇಷ್ಟು ಮಾತ್ರ ಅಲ್ಲದೆ ತಂತ್ರಜ್ಞಾನದ ಬಗ್ಗೆ ಚೆನ್ನಾಗಿ ತಿಳಿದುಕೊಂಡವರು ಕೂಡ ಈ ಮೋಸದ ಜಾಲಕ್ಕೆ ಒಳಗಾಗ್ತಾ ಇದ್ದಾರೆ. ಇತ್ತೀಚೆಗೆ ರಾಜಧಾನಿ ಬೆಂಗಳೂರಿನ ಹೆಬ್ಬಾಳ ಸಮೀಪದ ಜಿಕೆವಿಕೆ ಲೇಔಟ್ ನಿವಾಸಿಯೊಬ್ಬರು ಡಿಜಿಟಲ್ ಅರೆಸ್ಟ್ ಮೂಲಕ ಬರೋಬ್ಬರಿ ಹನ್ನೊಂದು ಪಾಯಿಂಟ್ ಎಂಟು ಕೋಟಿ ರೂಪಾಯಿನ ಕಳೆದುಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಕಾಲೇಜ್ ಪ್ರಾಂಶುಪಾಲರೊಬ್ಬರು ಡಿಜಿಟಲ್ ಅರೆಸ್ಟ್ಗೆ ಒಳಗಾಗಿ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಕಳೆದುಕೊಂಡಿದ್ದಾರೆ. ಈ ಬಗ್ಗೆ ಜನರಲ್ಲಿ ಅರಿವನ್ನ ಮೂಡಿಸೋದಕ್ಕೆ ಪೊಲೀಸ್ ಇಲಾಖೆ ಕೂಡ ಕ್ರಮಗಳನ್ನ ಕೈಗೊಳ್ತಾ ಇದೆ. ಜನರಲ್ಲಿ ಜಾಗೃತಿ ಮೂಡಿಸೋ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದ್ದಾರೆ. ಈ ನಡುವೆ ಡಿಜಿಟಲ್ ಅರೆಸ್ಟ್ ವಿಚಾರಕ್ಕೆ ಸಂಬಂಧಿಸಿದಂತೆ ನಗೆ ಪಾಟಲಿಗೆ ಈಡಾಗೋ ಸಂಗತಿಯೊಂದು ನಡೆದಿದೆ. ಸಾಮಾನ್ಯವಾಗಿ ಈಗ ಡಿಜಿಟಲ್ ಅರೆಸ್ಟ್ ಅಂದ್ರೆ ನಕಲಿ ಪೊಲೀಸ್ ಅಧಿಕಾರಿ ಕರೆ ಮಾಡಿದ್ರೆ ಜನರು ಭಯ ಬಿದ್ದು ಕರೆ ಎತ್ತಿ ಮಾತನಾಡೋದು ಸಾಮಾನ್ಯ ಆಗಿದೆ. ನಿಜವಾದ ಪೊಲೀಸರು ಯಾವತ್ತಿಗೂ ಕೂಡ ವಿಡಿಯೋ ಕಾಲ್ ಅನ್ನ ಮಾಡೋದಿಲ್ಲ, ಹಣಕ್ಕೆ ಬೇಡಿಕೆ ಇಡೋದಿಲ್ಲ ಅಂತ ಸ್ವತಃ ಪೊಲೀಸರೇ ಜನರಿಗೆ ಎಚ್ಚರಿಕೆನ ನೀಡಿದ್ರು ಕೂಡ ಜನರು ಕರೆಯನ್ನ ಸ್ವೀಕರಿಸಿ ಮೋಸ ಹೋಗ್ತಾ ಇದ್ದಾರೆ. ಈ ನಡುವೆ ಒಬ್ಬ ವ್ಯಕ್ತಿ ತನ್ನ ಜಾಣತನದಿಂದ ವಂಚಕರನ್ನ ತಂತ್ರಗಳನ್ನ ಬಳಸಿ ವಂಚಕರಿಗೆ ತಿರುಗಿಸಿದ್ದಾನೆ. ಹೌದು, ಮುಂಬೈ ಪೊಲೀಸ್ ಅಧಿಕಾರಿ ಅಂತ ಹೇಳ್ಕೊಂಡು ನಕಲಿ ಪೊಲೀಸ್ ಒಬ್ಬ ವ್ಯಕ್ತಿಗೆ ವಿಡಿಯೋ ಕರೆ ಮಾಡಿದ್ದಾನೆ. ಈ ವೇಳೆ ಆತನಿಗೆ ವಿಡಿಯೋ ಕರೆಯನ್ನ ಮನುಷ್ಯನ ಮುಖ ಕಾಣಿಸಿಗೋ ಬದಲು ನಾಯಿಯ ಮುಖ ಕಂಡಿದೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ, ನಗುವಂತೆ ಮಾಡ್ತಾ ಇದೆ. ನಕಲಿ ಪೊಲೀಸ್ ಕರೆ ಮಾಡಿದಾಗ ಕರೆ ಸ್ವೀಕಾರ ಮಾಡಿದ ವ್ಯಕ್ತಿ ಕ್ಯಾಮ್ರಾಗೆ ತನ್ನ ಮುಖ ತೋರಿಸೋ ಬದಲು ತನ್ನ ಪುಟ್ಟ ನಾಯಿಯ ಮರಿ ಮುಖ ತೋರಿಸಿದ್ದಾನೆ. ಈ ವೇಳೆ ಸ್ಕ್ಯಾಮರ್ ವಿಡಿಯೋ ಕರೆಯಲ್ಲಿ ತನ್ನ ಮುಖ ತೋರಿಸುವಂತೆ ಹೇಳ್ತಾನೆ. ಅಲ್ಲದೆ ತಾನು ಕೂಡ ಮುಂಬೈನ ಅಂಧೇರಿ ಪೂರ್ವ ಠಾಣೆಯ ಪೊಲೀಸ್ ಅಂತ ಹೇಳ್ಕೊಂಡಿದ್ದಾನೆ. ನಕಲಿ ಪೊಲೀಸ್ ದಾರಿಯ ವಿಡಿಯೋ ಮುಂಬೈನ ಅಂಧೇರಿ ಪೂರ್ವ ಪೊಲೀಸ್ ಠಾಣೆಯಿಂದ ನಾನು ಕರೆ ಮಾಡ್ತಾ ಇದ್ದೇನೆ, ನಾನು ಪೊಲೀಸ್ ಅಧಿಕಾರಿ ಅಂತ ಹೇಳೋದರೊಂದಿಗೆ ಈ ವಿಡಿಯೋ ಆರಂಭ ಆಗುತ್ತೆ. ನಂತರ ನಕಲಿ ಅಧಿಕಾರಿ ಕ್ಯಾಮ್ರಾಗೆ ತನ್ನ ಮುಖವನ್ನ ತೋರಿಸೋದಕ್ಕೆ ವ್ಯಕ್ತಿಯಲ್ಲಿ ಕೇಳ್ತಾನೆ. ಆ ವ್ಯಕ್ತಿ ತನ್ನ ಚಿಕ್ಕ ನಾಯಿ ಮರಿಯನ್ನ ಎತ್ಕೊಂಡು ಕ್ಯಾಮ್ರಾದ ಮುಂದೆ ಇಡ್ತಾನೆ. ಏ ಲೀಜಿಯೇ ಸರ್, ಆಗಯ ಮೇ ಕ್ಯಾಮ್ರಾಕ್ಕೆ ಸಾಮ್ನೆ ಅಂತ ನಾಯಿ ಮರಿಯನ್ನ ಕ್ಯಾಮ್ರಾದ ಹತ್ತಿರ ಹಿಡಿದಿಟ್ಕೊಳ್ತಾನೆ. ಕೆಲವು ಕ್ಷಣಗಳ ನಂತರ ವಂಚಕ ಆ ವ್ಯಕ್ತಿ ತಮಾಷೆ ಮಾಡ್ತಾ ಇದ್ದಾನೆ ಅಂತ ಅರ್ಥಕೊಳ್ತಾನೆ. ತನ್ನ ಫೋನನ್ನ ತನ್ನಿಂದ ದೂರ ಇಡೋದಕ್ಕೆ ಪ್ರಯತ್ನ ಪಡ್ತಾನೆ. ಈ ಮೊದಲು ಒಂದು ಸ್ಮೈಲ್ ನೀಡ್ತಾನೆ. ಈ ವೇಳೆ ಚಿಕ್ಕ ನಾಯಿ ಮರಿಯನ್ನ ಹಿಡಿದಿದ್ದ ವ್ಯಕ್ತಿ ಅರೆ ಏ ರಹಾಮೆ, ಅರೆ ಥಾನೆದಾರ್ ದಿಕ್ರಾ ಹೇ, ಅರೆ ನಕಲಿ ವರ್ದಿ ಅಂತ ಹೇಳ್ತಾನೆ. ಮನುಷ್ಯ ನಗ್ತಾನೆ ಹೇಳ್ತಾನೆ. ಸ್ಕ್ಯಾಮರ್ ತನ್ನ ಕ್ಯಾಮ್ರಾವನ್ನ ಆಫ್ ಮಾಡಿ ಕರೆಯನ್ನ ಕಡಿತಗೊಳಿಸ್ತಾನೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಬಹಳನೇ ವೈರಲ್ ಆಗಿದೆ.
Dheeraj Chaudhary, Andheri East, Mumbai police station.
जी सर।
कैमरे के सामने आइए।
ये लीजिए सर। आ गया मैं कैमरे के सामने सर। अरे ये रहा मैं। अरे थानेदार दिख रहा है?
अरे थानेदार हंसले।
ಡಿಜಿಟಲ್ ಅರೆಸ್ಟ್ಗೆ ಹೆದರಿ ವಂಚನೆ ಹೋಗೋರಿಗೆ ಇದು ಒಂದು ರೀತಿಯ ಪ್ಲಸ್ ಪಾಯಿಂಟ್ ವಿಡಿಯೋ ಅಂತ ಹೇಳ್ಬೋದು. ಹಾಗಾಗಿ ಯಾರೇ ಕರೆ ಮಾಡಿದ್ರು ಜನರು ಭಯಗೊಳ್ಳದೆ ಕೂಡಲೇ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ನೀಡಬೇಕು. ಇಲ್ವಾದ್ರೆ ಇಂತಹ ಕರೆಗಳನ್ನ ಸ್ವೀಕರಿಸಲೇಬಾರದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.